ಎಲ್ಲರಿಗೂ ನಮಸ್ಕಾರ, ನಾನು ಗಾನವಿ. ಸೊ ಆಡಿಯನ್ಸಿಗೆ ನಾನು ಏನು ಹೇಳ್ಬೋದು ಅಂದರೆ, ಸಖತ್ತಾಗಿತ್ತು cinema. You should watch Maryade Prashne. And ಟೀಮಿಗೆ ನಾನೇನು ಹೇಳ್ಬೋದು ಅಂದರೆ, ಫಸ್ಟ್ ಆಫ್ ಆಲ್ ಈ ಥರದೊಂದು ಪ್ರಾಡಕ್ಟು ಕೊಟ್ಟಿರೋ ಪ್ರದೀಪ್ ಪ್ರೊಡ್ಯೂಸರ್ ಅವರಿಗೆ, ಸಖತ್ ಸ್ಟುಡಿಯೋ ಅವರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಜನಗಳಿಗೆ ಹಾನೆಸ್ಟಾಗಿ ಈ ಸಿನಿಮಾನ ರೀಚ್ ಮಾಡೋ ಪ್ರಯತ್ನ ಎಲ್ಲ ರೀತಿ ಮಾಡಿದ್ದಾರೆ, ತುಂಬ ಅದ್ಭುತವಾಗಿ ಮಾಡಿದ್ದಾರೆ. Thank you Pradeep. And cinematographer, thank you so much. ಇಷ್ಟು ಬ್ಯೂಟಿಫುಲ್ಲಾಗಿ ಇಮೋಷನ್ಸ್ನ ಕ್ಯಾಪ್ಚರ್ ಮಾಡಿದ್ದೀರಾ, ಬ್ಯಾಂಗ್ಳೂರ್ನ ತೋರಿಸಿದ್ದೀರಾ, ಅಷ್ಟು ಚೆನ್ನಾಗಿ ತೋರಿಸಿದ್ದೀರಾ. ತುಂಬ ಖುಷಿ ಆಯಿತು ಒಂದು ಸಿನಿಮಾ ನ ಪ್ರೆಸೆಂಟ್ ಮಾಡಿರೋ ರೀತಿ. Then ಮರ್ಯಾದೆ ಪ್ರಶ್ನೆ ಅಂತ ಬಂದ ತಕ್ಷಣ, ಮರ್ಯಾದೆ ಅಂದ ತಕ್ಷಣ ನಾವು ಮಿಡಲ್ ಕ್ಲಾಸ್ ಅವರು ತುಂಬ ಯೋಚನೆ ಮಾಡ್ತೀವಿ. ಸೊ ಯಾವತ್ತೂ ಅದು ಮರ್ಯಾದೆಯಿಂದ ಬದುಕಿದ್ರೆ ಯಾವತ್ತೂ ತಪ್ಪು ದಾರಿಗೆ ತಗೊಂಡು ಹೋಗಲ್ಲ. ಆ್ಯಂಡ್ ತಡವಾದರೂ ಸರಿಯಾದ ದಾರಿಗೆ ತಗೊಂಡು ಹೋಗುತ್ತೆ ಅನ್ನೋ ಮೆಸೇಜ್ ಇದರಲ್ಲಿದೆ, ಹಲವಾರು ಮೆಸೇಜ್ ಇದೆ. ಆ್ಯಂಡ್ ಎಲ್ಲ ಆಡಿಯನ್ಸು ಬಂದು ನೋಡಿ ಇದನ್ನು ಸಾಕಷ್ಟು ಜನಗಳಿಗೆ ತೋರಿಸ್ಬೇಕು, ಶೇರ್ ಮಾಡಬೇಕು. Then ಈ ಮಿಡಲ್ ಕ್ಲಾಸ್ ಲೈಫ್ನ ತೋರಿಸಿದ್ದಾರೆ ಅಂದರೆ ಆರ್ಟಿಸ್ಟಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ತುಂಬ ರಿಯಲಿಸ್ಟಿಕ್ ಆಗಿ ಅವರು ಭಾವನೆಗಳನ್ನ ಎಕ್ಸ್ಪ್ರೆಸ್ ಮಾಡಿದ್ದಾರೆ, ಅದ್ರೊಳಗೆ ಇನ್ವಾಲ್ವ್ ಆಗಿದ್ದಾರೆ, ಆ್ಯಕ್ಟೇ ಮಾಡಿಲ್ಲ. ಹಾಗಾಗಿ ತುಂಬ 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 ಕನೆಕ್ಟ್ ಆಯಿತು ನನಗೆ. ಆ್ಯಂಡ್ ತೇಜು ಡೆಫಿನೆಟ್ಲಿ ಅವ್ರನ್ನ ನಾನು ಗಂಟು ಮೂಟೆ ಸಿನಿಮಾದಿಂದ ನಾನು ಲೈಕ್ ಮಾಡ್ತಾ ಇದ್ದೀನಿ. Then Rakesh ಅಡಿಗ ಅವರು ಬ್ಯೂಟಿಫುಲ್. ಆ್ಯಂಡ್ ಪೂರ್ಣ ಅವರು ತುಂಬ ಚೆನ್ನಾಗಿ ಆ ಇನ್ನೋಸೆನ್ಸ್ ಬಾಯ್ ಫ್ರೆಂಡ್ ರೋಲ್ ತುಂಬ ಚೆನ್ನಾಗಿತ್ತು. Then ಅಪ್ಪ ಅಮ್ಮ, ಅದೊಂದು family and higher class society ಹೇಗಿರುತ್ತೆ ಅಂತ, ಹ್ಯಾಂಡ್ಸಮ್ ವಿಲನ್ಸ್ ಎಲ್ಲ, three groups was very nice, three friends. ಮತ್ತು ತುಂಬ ಇದೆ ಈ ಸಿನಿಮಾದಲ್ಲಿ ಹೇಳೋಕ್ಕೆ, ತುಂಬ ಖುಷಿ ಆಯಿತು. Then music, when it comes to music, ತುಂಬ ಅದ್ಭುತವಾಗಿ ಮ್ಯೂಸಿಕ್ನ ಇದಕ್ಕೆ ಎಷ್ಟು ಬೇಕೋ ಅಷ್ಟು ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಸೊ ಒಂದು ಮಧುರವಾದ ಗೀತೆಯಿಂದ ಹಿಡಿದು ರ್ಯಾಪ್ ಸಾಂಗ್ ತನಕನೂ ಇದೆ. So it's very very beautiful. Then when it comes to director, I think hats off to you Nagaraj ಅವರೇ. ಯಾಕೆ ಅಂದರೆ ಈ ಒಂದು ಕಂಟೆಂಟ್ನ ತೆಗೆಯೋದು ತುಂಬ ಕಷ್ಟವಾದ ಸಬ್ಜೆಕ್ಟು. ತುಂಬ ಚೆನ್ನಾಗಿ ನೀಟಾಗಿ ಸೂಕ್ಷ್ಮತೆನ ಇಟ್ಕೊಂಡು ಈ ಸಿನಿಮಾನ ನಮಗೆ ರೀಚ್ ಮಾಡಿಸಿದ್ದೀರಾ. ತುಂಬ thank you. ನಾವು ಸ್ಪೆಷಲ್ ಮೂಮೆಂಟ್ ಅಂದರೆ ಕಾಫಿ ಕುಡಿಯೋದು, ಆ ಕಾಫಿ ಕೊಟ್ಟ್ಯಾ ಅಂತ ಕೇಳೋದು, ಇವೆಲ್ಲ ಮಿಡಲ್ ಕ್ಲಾಸಲ್ಲಿರೋ ಚಿಕ್ಕ ಚಿಕ್ಕ ಪುಟ್ಟ ಸನ್ನಿವೇಶಗಳನ್ನ ತುಂಬ ಅದ್ಭುತವಾಗಿ ಅವರು ಅಬ್ಸರ್ವ್ ಮಾಡಿದ್ದಾರೆ, ಅದನ್ನು ತೆರೆ ಮೇಲೆ ತಂದಿದ್ದಾರೆ, ಎಕ್ಸಿಕ್ಯೂಟ್ ಮಾಡಿದ್ದಾರೆ. I am so happy for such a beautiful cinema. Thank you Nagaraj ಅವರೇ for everything, for all the Story telling. And ಇಡೀ ತಂಡದವರಿಗೆ, ಯಾರಾದರೂ ಮಿಸ್ ಮಾಡಿದರೆ, ಯಾರಿಗಾದರೂ miss, cab driver and so many people, ಎಲ್ಲರೂ ನ್ಯಾಚುರಲ್ ಆಗಿ ಆ್ಯಕ್ಟ್ ಮಾಡಿದ್ದಾರೆ. ಆ್ಯಂಡ್ ಕನ್ನಡ ಇಂಡಸ್ಟ್ರಿಲಿ ಈ ಥರದೊಂದು ಪ್ರಾಡಕ್ಟು, ಈ ಥರದೊಂದು ಸಿನಿಮಾ ಎಷ್ಟೋ ದಿನಗಳ ಆದಮೇಲೆ ನಾನು ನೋಡ್ತಾ ಇರೋದು. Thoroughly we enjoyed. ಒಂದು ಒಳ್ಳೆ ಮೆಸೇಜು ಇದೆ, ಎಂಟರ್ಟೈನ್ಮೆಂಟ್ ಇದೆ, ಎಲ್ಲ ಥರ ಒಂದು ಆಡಿಯನ್ಸಿಗೆ ಬೇಕಾಗಿರೋ ಒಂದು ಸಿನಿಮಾ ಇದು. ದಯವಿಟ್ಟು ಎಲ್ಲ ಬಂದು ಸಿನಿಮಾನ ನೋಡಿ ಅಂತ ನಾನು ಕೇಳೋದಿಲ್ಲ. ಬಟ್ ಈ ಸಿನಿಮಾದಲ್ಲಿ ಏನಿದೆ ಅಂತ ಹೇಳಿ ನಾನು ಹೇಳಿದ್ದೀನಿ, ನೀವು ಡಿಸೈಡ್ ಮಾಡ್ಕೋಬೇಕು whether you have to come and see ಅದ್ಭುತವಾದಂಥ ಸಿನಿಮಾ ಅಂತ. Thank you so much. Thank you, media, for supporting cinema. Thank you.